ಹಾಯ್ ಎಲ್ರಿಗೂ ನಮಸ್ಕಾರ. ಬಿಸಿ ಬಿಸಿಯಾದ ತುಪ್ಪದ ಕಜ್ಜಾಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಗ್ಲಾಸ್ ಅಕ್ಕಿನ ನೀರಲ್ಲಿ ಪೂರ್ತಿ ಮುಳುಗೋ ಥರ ನೆನೆ ಇಟ್ಟು ರಾತ್ರಿ ಪೂರ್ತಿ ನೆನೆ ಇಡಬೇಕು. ನಾಳೆ ಬೆಳಿಗ್ಗೆ ಎದ್ದು ನೀರನ್ನೆಲ್ಲ ಶೋಧಿಸಿ ಅದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಬಿಡಬೇಕು. ಅದು ಆರಿದ ನಂತರ 15 ಮಿನಿಟ್ಸ್ ಬಿಟ್ಟರೆ ಸಾಕು. ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡರ್ ಥರ ಮಾಡ್ಕೋಬೇಕು. ನೀರು ಹಾಕ್ತೇನೆ ಹಾಗೆ ಪೌಡರ್ ಥರ ಮಾಡ್ಕೋಬೇಕು. ನಂತರ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ 2.5 ಅಚ್ಚು ಬೆಲ್ಲನ ತೊಗೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಕರಗೋದಕ್ಕೆ ಬಿಡಬೇಕು. ಅದು ಕರಗಿದ ನಂತರ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಆಗ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ತಗೊಂಡು ಆ ಪಾಕನ ಅದಕ್ಕೆ ಹಾಕಿದ್ರೆ ಅದು ಉಂಡೆ ಥರ ಬಂದರೆ ಪಾಕ ರೆಡಿ ಇರುತ್ತೆ ಅಂತ ಅರ್ಥ. ಆಗ ಹಸಿಟ್ಟನ್ನ ಏನು ರೆಡಿ ಮಾಡ್ಕೊಂಡಿರ್ತೀವಿ ಆ ಹಸಿಟ್ಟನ್ನ ಹಾಕಿ ಚೆನ್ನಾಗಿ ಆ ಪಾಕದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಬಿಳಿ ಎಳ್ಳು ಮತ್ತು ಏಲಕ್ಕಿ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಗ ಕಜ್ಜಾಯದ ಹಿಟ್ಟು ರೆಡಿ ಇರುತ್ತೆ. ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಕಿದ್ದನ್ನು ತುಪ್ಪ ಅಥವಾ ಬೆಣ್ಣೆನ ಯೂಸ್ ಮಾಡಿ ಆ ಎಣ್ಣೆ ಒಳಗಡೆ ನಾವು ಈ ಕಜ್ಜಾಯದ ಹಿಟ್ಟು ಏನು ತಟ್ಟಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಕಜ್ಜಾಯದ ಹಿಟ್ಟನ್ನು ಒಂದು ಬಟ್ಟೆ ಮೇಲೆ ಅಥವಾ ಪೇಪರ್ ಮೇಲೆ ಹಾಕಿ ರೌಂಡ್ ಶೇಪಲ್ಲಿ ಕೈಯಲ್ಲಿ ತಟ್ಟಿದ್ರೆ ಈ ಥರ ಶೇಪ್ ಬರುತ್ತೆ. ನಂತರ ಕಜ್ಜಾಯ ರೆಡಿ ಇರುತ್ತೆ. ತುಪ್ಪದಲ್ಲಿ ಕರಿಯೋದ್ರಿಂದ ಬಿಸಿ ಬಿಸಿಯಾದ ತುಪ್ಪದ ಕಜ್ಜಾಯ ರೆಡಿ ಇರುತ್ತೆ. ತಿನ್ನೋದಕ್ಕೂ ಬಿಸಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you.